ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ ನಮಸ್ಕಾರ ಪ್ರಿಯ ಸತ್ಯ ಸುದ್ದಿಯಲ್ಲಿ ನಿಮ್ಮ ಸ್ವಾಗತ ದಾವಣಗೆರೆ ಜಿಲ್ಲೆಯ ಹರಿಹರ ನಗರಕ್ಕೆ ಇಂದು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ರವರ ಮಗ ಸಂಯುಕ್ತ ಜನತಾದಳದ ರಾಜ್ಯಾಧ್ಯಕ್ಷರು ಮಹಿಮಾ ಜೆ ಪಟೇಲ್ ರವರು ಆಗಮಿಸಿದರು ಮುಂದಿನ ವರ್ಷ ನಡೆಯಲಿರುವ ಅಗ್ನಿ ಪದವೀಧಾರರ ಕ್ಷೇತ್ರ ಚುನಾವಣೆ ಯುವ ಸಂಯುಕ್ತ ಜನತಾದಳದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಕೆ ನಗರದಲ್ಲಿ ಪದವೀಧರರ ಕ್ಷೇತ್ರ ಮತಯಾಚನೆ ಮಾಡಲು ಹರಿಹರ ನಗರಕ್ಕೆ ಆಗಮಿಸಿ ಈ ಸಂದರ್ಭದಲ್ಲಿ ಮಹಿಮಾ ಜೆ ಪಾಟೀಲ್ ಮತ್ತು ಡಾಕ್ಟರ್ ನಾಗರಾಜ್ ರವರು ನಮ್ಮ ವಾಹಿನಿ ಜೊತೆ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು ವರದಿ ನಿಮ್ಮ ವಾಹಿನಿ ಮಿತ್ರ ಸಯ್ಯದ್ ಇರ್ಫಾನ್ ಸತ್ಯಸುದ್ದಿ ನ್ಯೂಸ್ ಕನ್ನಡ ಹರಿಹರ ಭದ್ರಾ ಬಲದಂಡೆ ನೀರನ್ನ ಅದು ಯಾವ ಉದ್ದೇಶಕ್ಕೆ ತಗೊಂಡು ಹೋಗ್ತಿದ್ದಾರೆ ಅನ್ನೋದು ಮುಖ್ಯ ಆ ಅದ್ರೊಳಗೆ ಒಳ್ಳೆ ಉದ್ದೇಶ ಇದ್ರೆ ಅದಕ್ಕೆ ಗಲಾಟೆ ಮಾಡುವಂತ ಅವಶ್ಯಕತೆ ಇರಲ್ಲ ಆದ್ರೆ ಏನಾದ್ರೂ ಕೆಟ್ಟ ಉದ್ದೇಶ ಇದ್ರೆ ಅದಕ್ಕೆ ಗಲಾಟೆ ಮಾಡಿ ನಿಲ್ಸಂತದ್ದು ಅದು ಮುಖ್ಯ ಆಮೇಲೆ ಈ ನೀರಿನ ಹಂಚಿಕೆ ಅನ್ನೋಂಥದ್ದೇನಿದೆ ಇದು ಪ್ರಪಂಚದಾದ್ಯಂತ ನಮ್ಮ ಚಿಕ್ಕಪ್ಪ ಎಸ್ ಎಚ್ ಪಟೇಲ್ ಹೇಳ್ತಾ ಇದ್ರು ಮುಂದೆ ಮೂರನೇ ಮಹಾಯುದ್ಧ ಅಂತ ಆಗೋದಾದ್ರೆ ಅದು ನೀರಿನ ವಿಶಿತ ಆಗುತ್ತೆ ಅಂತಂದ ಹಂಗೆ ನಾವು ತಮಿಳ್ನಾಡು ಕರ್ನಾಟಕ ನೀರಿಗಾಗಿ ಜಗಳ ಮಾಡ್ತೀವಿ ಪಾಕಿಸ್ತಾನ ಇಂಡಿಯಾ ನೀರಿಗಾಗಿ ಜಗಳ ಮಾಡ್ತೀವಿ ನೀ ನೀರಿಗಾಗಿ ಜಗಳ ಮಾಡೋದೇನಿದೆಯಲ್ಲ ಇದು ಯಾಕೆ ಆಗ್ತಿದೆ ಅಂತಂದ್ರೆ ಮೂಲ ಹುಡ್ಕೋತ ಅವಶ್ಯಕತೆ ಇದೆ ನೀರು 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 ಅಂತ ಈ ಆಹಾಕಾರ ಏನಿದೆ ಬಹಳಷ್ಟು ನಮ್ಮ ಈಗ ಅಮೇರಿಕಾ ದೇಶದಲ್ಲೇ ಬಹಳಷ್ಟು ಡ್ಯಾಮ್ ಗಳನ್ನ ತೆಗೀತಾ ಇದ್ದಾರೆ ಅಲ್ಲಿ ಅದರಿಂದ ಆಗ್ತಾ ಇರೋ ಅನಾಹುತಗಳಿಂದಾಗಿ ಬಹಳಷ್ಟು ಡ್ಯಾಮ್ ಗಳನ್ನ ತೆಗಿತಾ ಇದ್ದಾರೆ ನಾವು ಹೆಚ್ಚು ಹೆಚ್ಚು ನ್ಯಾಚುರಲ್ ಆಗಿ ನೀರನ್ನ ಹಿಡಿದಂಥದ್ದು ಹಿಂದೆ ಕರ್ನಾಟಕದಲ್ಲಿ ಮೂವತ್ತ ನಾಲ್ಕು ಸಾವಿರ ಕೆರೆಗಳಿದ್ದು ಆ ಕೆರೆಗಳಲ್ಲಿ ಈಗ ಉಳಿದಿರೋದು ಮೂರ ನಾಲ್ಕು ಸಾವಿರ ಕೆರೆಗಳು ಮಾತ್ರ ಉಳಿದಿದಾವೆ ಉದ್ದ ನೀರು ನಿಲ್ಲದಂತ ಪರಿಸ್ಥಿತಿ ಒಳಗೆ ಏನ್ ಮಾಡ್ಕೊಂಡಿದೀವಿ ಅದಕ್ಕೆ ನಾವೆಲ್ಲೋ ಡ್ಯಾಮ್ ಕಟ್ಟಿದ್ವಿ ಅದರಿಂದ ನೀರು ನಾವು ಬದುಕ್ತೀವಿ ಅಂತ ಅನ್ನೋದ್ ಆಗಲ್ಲ ಇದು ಎಲ್ಲರೂ ಸೇರಿ ಬದುಕಬೇಕಾದಂತದ್ದು ಆಮೇಲೆ ನಮಗೆ ತೊಂದರೆ ಮಾಡ್ಕೊಂಡು ನಾವು ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಏನಿಲ್ಲ ಆದ್ರೆ ಬೇರೆಯವರಿಗೆ ಕುಡಿಯೋ ನೀರಿಗಾಗಿ ಆಹಾರ ಅಂತ ಒಂತ ಪರಿಸ್ಥಿತಿ ಬಂದಾಗ ಅದನ್ನ ನಾವು ಒಂದ್ ಒಳ್ಳೆ ಮನಸ್ಥಿತಿಯಿಂದ ಮಾಡ್ಕೊಡೋದು ಒಳ್ಳೇದು ನಾನು ಇದನ್ನ ಹೆಚ್ಚು ಸ್ಟಡಿನೂ ಮಾಡಿಲ್ಲ ಎಲ್ಲಿಂದ ಎಲ್ಲಿಗೆ ತಗೊಂಡೋಗ್ತದೆ ನಾವು ಇದು ಎರಡು ಮೂರು ಜಿಲ್ಲೆಗಳಿಗೆ ನೀರು ಕೊಡ್ತಾ ಇದೀವಿ ನಮಗೂ ನೀರು ಆಗಲ್ಲ ಕೆರೆ ನೀರು ಅಂತಂದ್ರೆ ಆಗಲ್ಲ ಆದ್ರೂ ಕುಡಿಯೋ ನೀರಿಗೆ ಅಂತ ಪ್ರಶ್ನೆ ಬಂದಾಗ ಕೊಡ್ತಾ ಇದೀವಿ ಇರಿಗೇಷನ್ ಪರ್ಪಸ್ಗೆ ಅಂತ ಕೊಡೋಕ್ಕಾಗಲ್ಲ ಯಾರಿಗೇ ಆಗಲಿ ಕುಡಿಯೋ ನೀರಿಗಾದ್ರೂ ಕೊಡೋ ಅಂತದ್ದು ಮಾನವ ಮಾನವ ಧರ್ಮ ಅಂತ ಅನ್ಸುತ್ತೆ ನಾವ್ ಇವತ್ ಹರಿಹರ ಭೇಟಿ ಅಂತದು ಮುಂದೆ ಒಂದು ಎಲ್ಲ ಜನರನ್ನ ನಮ್ಮ ಪದವೀಧರರನ್ನ ಈ ಭಾಗದಲ್ಲಿರುವಂತ ಪದವೀಧರರನ್ನ ಎಚ್ಚರಿಸೋದಕ್ಕೆ ಅಂತ ಪದವೀಧರರ ಮೂಲಕ ಎಲ್ಲ ಜನರನ್ನ ಎಚ್ಚರಿಸಬೇಕು ಅಂತ ನಮ್ಮ ಐದು ಜಿಲ್ಲೆಗಳೇನಿದೆ ಕೋಲಾರ ಚಿತ್ರದುರ್ಗ ತುಮಕೂರು ಮತ್ತು ದಾವ ಚಿಕ್ಕಬಳ್ಳಾಪುರ ದಾವಣಗೆರೆಯ ಮೂರು ತಾಲೂಕುಗಳು ಜಗಳೂರು ಮತ್ತು ಹರಿಹರ ದಾವಣಗೆರೆ ಇವಿಷ್ಟು ಇಷ್ಟು ಕಡೆಯಿಂದ ನಮ್ಮ ಪದವೀಧರರು ಒಬ್ಬ ಎಮ್ ಎಲ್ ಸಿ ನ ಆರಿಸುವಂತ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತಾರ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತಾರ ಚುನಾವಣೆಗೆ ನಾವು ಆ ಬ ಸರಳವಾದ ಚುನಾವಣೆ ಮಾಡೋದು ಅನ್ನೋದು ನಮ್ಮ ಒಂದು ಉದ್ದೇಶ ಸಿದ್ಧಾಂತ ಸರಳವಾದ ಚುನಾವಣೆಗಳಾಗಬೇಕು ನಮ್ಮ ಜನಪ್ರತಿನಿಧಿಗಳು ಸರಳವಾಗಿರ್ಬೇಕು ಅವರು ಪ್ರಚಾರ ವಾತಾವರಣ ಸರ್ ನನ್ನ ಹೆಸರು ಡಾಕ್ಟರ್ ಕೆ ನಾಗರಾಜ್ ಅಂತ ಹೇಳಿ ಮೂಲತಃ ಕೋಲಾರ ಜಿಲ್ಲೆಯವರು ಬಟ್ ನಾನು ಓದಿದ್ದು ಚಿತ್ರದುರ್ಗದಲ್ಲಿ ಮತ್ತೆ ಮದುವೆಯಾಗಿರ್ತಲ್ಲ ಮದುವೆ ಆಗಿದ್ದೀನಿ ಜೊತೆಗೆ ಮಾಲೂರಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇದೇಡಿಯು ನ ರಾಜ ಯುವ ಘಟಕದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸಿದ ಜೊತೆಗೆ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಸಹ ನಾನು ಆಗ್ನೇಯ ಪದವೀಧರ ಘಟನೆಗೆ ಚುನಾವಣೆ ಕಂಟೆಂಟ್ ಮಾಡಿದೆ ಎರಡ್ ಸಾವಿರದ ಹದಿನೇಳರಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ರೂಢ ಪಕ್ಷದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ನಾನು ಹೆಚ್ಚು ಐದು ಪಟ್ಟು ಹೆಚ್ಚು ಮತಗಳನ್ನ ತಗೊಂಡಿದ್ದೆ ಅದಾದ ನಂತರ ಈಗ ಪಕ್ಷದ ಅಭ್ಯರ್ಥಿಯಾಗಿ ನಾನು ಚುನಾವಣೆಯನ್ನ ಮಾಡ್ತಾ ಇದ್ದೇನೆ ಅಂದ್ರೆ ಮಹಿಬಾ ಪಾಟೀಲ್ ಸರ್ ಅವರ ಒಂದು ನೇತೃತ್ವದಲ್ಲಿ ಮಹಿಪಟೇಲ್ ಸರ್ ಅವರ ಒಂದು ಆಶೀರ್ವಾದದೊಂದಿಗೆ ಈಗಾಗಲೇ ನಾವು ಈ ಒಂದು ಐದು ಜಿಲ್ಲೆಗಳಲ್ಲಿ ಒಂದು ಸಂಚಾಲವನ್ನ ಸ್ಟಾರ್ಟ್ ಮಾಡಿದೀವಿ ಅದ್ರಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಚಿತ್ರದುರ್ಗ ಎಲ್ಲಾ ಜಿಲ್ಲಾ ಕೇಂದ್ರಗಳು ಈಗಾಗಲೇ ಮುಗಿದರೆ ಈಗ ತಾಲೂಕ್ ಪ್ಲೇಸ್ ಲು ಬಂದಿದ್ವಿ ತಾಲೂಕ್ ಲೇಷನ್ ಸಹ ನಾವು ನಿನ್ನೆ ಜಗಳೂರು ಇವತ್ತು ಹರಿಹಾರ ಮುಟ್ಟಿದ್ರೆ ಆಲ್ಮೋಸ್ಟ್ ಒಂದು ಒಂದು ಸುತ್ತಿನ ಎಲ್ಲಾ ಒಂದು ಕ್ಷೇತ್ರ ಮುಗಿಯುತ್ತೆ ಎಲ್ಲಾ ಕಡೆ ಹೋದ ಕಡೆನು ಆಗಲೇ ತುಂಬಾ ಅದ್ಭುತವಾದಂತ ರೆಸ್ಪಾನ್ಸ್ ಬರ್ತಾ ಇದೆ ಯಾಕಪ್ಪ ಅಂತ ಹೇಳಿದ್ರೆ ಸರ್ ಅವರು ಒಂದು ಆದರ್ಶಗಳಿಗೆ ಬಹಳಷ್ಟು ಜನ ಗಬ್ಬಲ ಕೊಡ್ತಾ ಇದಾರೆ ಈಗಾಗಲೇ ಜನಗಳಿಗೆ ಬಹಳಷ್ಟು ಬೇಜಾರಾಗಿದೆ ಏನಂತೇಳಿ ಜನ ಪ್ರತಿನಿಧಿಗಳು ಬರ್ತಾರೆ ದುಡ್ಡು ಕೊಡ್ತಾರೆ ಮತ್ತೆ ಮತ ಹಾಕ್ಸ್ಕೊಂತಾರೆ ಗೆದ್ದು ಹೋದ್ಮೇಲೆ ಮತ್ತೆ ನಮ್ ಕಡೆ ಮತ್ತೆ ಐದರಿಂದ ಆರು ವರ್ಷಗಳು ಈ ಕಡೆ ನಮ್ ತಿರ್ಗಿ ನೋಡೋದಿಲ್ಲ ಅನ್ನೋದು ನಮಗೆ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತೇಳಿ ಬಹಳಷ್ಟು ಬೇಜಾರ ಬೇಜಾರಾಗಿದೆ ಅದ್ರಲ್ಲಿ ಎಸ್ಪೆಷಲಿ ನಮ್ಮ ಈ ಗ್ರಾಜುಯೇಟ್ಸ್ ಆ ನಮ್ಮ ಒಂದು ಪರಿಧರರು ಆ ಪರಿದರ್ಗೆ ಈಗಾಗಲೇ ಸ್ವಲ್ಪ ಅರಿವು ಬಂದು ಈಗಾಗಲೇ ಏನ್ ಮಾಡ್ಬೇಕಂದ್ರೆ ಅವ್ರು ಹೇಳ್ತಾರೆ ಕಾರ ನೀವು ದಯವಿಟ್ಟು ದುಡ್ಡು ಕೊಡಬಾರದು ಎಂಡ ಹಂಚಬಾರ್ದು ಮತ್ತೆ ಯಾವುದೇ ರೀತಿಯ ಆಮಿಷಗಳನ್ನ ಕೊಡದೆ ನೀವು ಬದಿದಾದರೆ ನಾವೇ ವೈಯಕ್ತಿಕವಾಗಿ ನಿಮ್ಗೆ ಮುಂದೆ ನಿಂತು ಚುನಾವಣೆ ಮಾಡಿ ಗೆಲ್ಪ್ ಹೇಳಿ ಬಹಳಷ್ಟು ಹಮ್ಮಸ್ ಕೊಡ್ತಾ ಇದ್ದಾರೆ ನಾವು ಸಹ ಅದೇ ರೀತಿ ಮೊದಲಿಂದ ಹೇಳ್ತಾ ಇದೀವಿ ಏನಂತ ಹೇಳಿ ನಾವು ದುಡ್ಡು ಕೊಡದಿರೇ ಚುನಾವಣೆ ಮಾಡ್ತೀವಿ ಮತ್ತೆ ಮತಕ್ಕೆ ದುಡ್ಡು ಕೊಡೋದಿಲ್ಲ ಪ್ಲಸ್ ಜೊತೆಗೆ ಎಲ್ಲ ಕೊಡೋದಿಲ್ಲ ಅಂತ ಹೇಳಿ ನಾವು ಈಗಾಗಲೇ ಅವರಿಗೆ ಹೇಳ್ತಾ ಇದೀವಿ ಈ ಒಂದು ನಿಟ್ಟಿನಲ್ಲಿ ನಮ್ಗೆ ಏನಂತಂದ್ರೆ ಅದ್ಭುತವಾದಂತ ರೆಸ್ಪಾನ್ಸ್ ಬರ್ತದೆ ಯಾಕಂದ್ರೆ ಜನಗಳು ಈಗಾಗಲೇ ಬೇಜಾರಾಗಿದೆ ಈಗ ಏನು ಕೆಲಸಗಳಾಗ್ತಾ ಇಲ್ಲಪ್ಪ ದುಡ್ಡು ತಗೊಂಡ್ ಅವರು ಅದು ಬರ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ಸರಿ ಮಹೇಂದ್ರ ಪಟೇಲ್ ನೇತೃತ್ವದಲ್ಲಿ ಚುನಾವಣೆ ಮಾಡೇ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಸರಿ ನಾವು ಗೆಲ್ಲೇ ಗೆಲ್ತಿವಿ ಅಂತ ಹೇಳಿ ಹೇಳಕ್ ಇಷ್ಟ ಕೆಲಸ ಮಾಡ್ತಿದ್ದಾರೆ ಇಲ್ಲಿ ನೀವು ಯಾವಾಗ ಬಂದ್ ಅಲ್ಲ ಇಲ್ಲಿ ಏನು ನಮ್ ಈ ತಾಲೂಕು ಆಫೀಸ್ ನೋಡುವಾಗ ನಮ್ಗೆ ಬಹಳಷ್ಟು ಖುಷಿ ಆಯ್ತು ಯಾಕಂದ್ರೆ ಇಲ್ಲಿರ್ತಕ್ಕಂಥ ಒಂದು ಸ್ವಚ್ಛತೆ ಸ್ವಚ್ಛತೆ ಜೊತೆಗೆ ಒಳ್ಳೆ ಮನಗಿರುಗಳ ಪರಿಸರವನ್ನು ಇದು ಒಳಗಡೆ ನಿಜವಾಗ ನಮ್ಗೆ ಬಹಳಷ್ಟು ಖುಷಿ ಆಯಿತು ಇಂತಹ ಒಂದು ಎಲ್ಲಾ ತಹಸೀಲ್ದಾರ್ ಕೂಡ ಎಲ್ಲಾ ಎಲ್ಲ ತಾಲೂಕು ಎಲ್ಲದೇ ಪಡ್ತಾ ಇವೆ ಸರ್ ಅವ್ರಿಗೆ ನಾವು ಸಹ ಸಲ್ಲಿಸ್ತಾ ಇದೀವಿ ಅದ್ರ ಜೊತೆಗೆ ನಮ್ಮ ಹರಿಹರದ ಎಲ್ಲಾ ಪರಿವರ್ಗೆ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಒಂದು ಆಗ್ನೇಯ ಪರಿವಾರ ಕ್ಷೇತ್ರದ ಚುನಾವಣೆಯ ಒಂದು ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುತ್ತೆ ನೋಟಿಫಿಕೇಶನ್ ಬರುತ್ತೆ ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುತ್ತೆ ಪ್ರತಿಯೊಬ್ರು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ ಆಫೀಸ್ ಅನ್ನ ತೆಗೆದಿರ್ತೀವಿ ಅಲ್ಲಿ ನಿಮ್ಗೆ ಏನೋ ಸಮಸ್ಯೆ ಇದ್ರು ಸಹ ನಾವು ನಮ್ಮ ಕಾರ್ಯಕರ್ತಾರೆ ದಯವಿಟ್ಟು ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ದಾವಣಗೆರೆಯಲ್ಲಿ ನಮ್ದು ಜಿಲ್ಲಾ ಕಚೇರಿ ಇದೆ ಆ ಜೆಡಿ ಯು ಕಚೇರಿ ಇದೆ ಕಚೇರಿಯಲ್ಲಿ ನೀವು ಯಾವಾಗ ಬಂದು ದಯವಿಟ್ಟು ಏನೋ ಮಾಹಿತಿ ಬೇಕಾದ್ರೆ ಪಡ್ಕೊಳ್ಬಹುದು ಇದ್ರ ಜೊತೆಗೆ ಈಗಾಗಲೇ ಎನ್ರೋಲ್ಮೆಂಟ್ ಮಾಡಿಸಿ ಓಟ್ ಹಾಕಿರೋರು ಸಹ ಸರಿ ಮತ್ತೆ ನವೆಂಬರ್ಗೆ ಇನ್ವರ್ಸರಿ ಮತ್ತೆ ಮಾಡಿಸ್ಕೊಳ್ಳಬೇಕಾಗತ್ತೆ ಎನ್ರೋಲ್ಮೆಂಟ್ ಹಾಗಾಗಿ ಎಷ್ಟೋ ಜನಕ್ಕೆ ನಾನು ಮತ ಹಾಕಿದ್ದೀನಿ ನಂದು ಓಟ್ ಇದೆ ಬಿಡಿ ಅಂತ ಹೇಳಿ ತುಂಬಾ ಹಾಕ್ತಾರೆ ಆದ್ರೆ ಅದು ಮಾಹಿತಿ ತಪ್ಪಿರುತ್ತೆ ಇರುತ್ತೆ ಪ್ರತಿ ಚುನಾವಣೆಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರ ಪದವೀಧರ ಕ್ಷೇತ್ರದಲ್ಲಿ ಪ್ರತಿ ಚುನಾವಣೆಗಳಿಗೂ ಮತ್ತೆ ಪ್ರತಿ ಮತದಾರರು ಕೂಡ ಮತ್ತೆ ಹೊಸದಾಗಿ ನೋಂದಣಿ ಮಾಡಿಸ್ಬೇಕು ಆ ನೋಂದಣಿ ಮಾಡಿಸ್ಕೊಂಡು ದಯಮಾಡಿ ಡಾಕ್ಟರ್ ಕೆ ನಾಗರಾಜನ್ ಅವ್ರಂಗೆ ಪ್ರಥಮ ಪಕ್ಷವನ್ನು ಕೊಡ್ಬೇಕು ಅಂತ ಹೇಳಿ ತಿಳ್ಕೊಂತಾರೆ